ಓಂ ಸರ್ವಮಂಗಳಮಾಂಗಲ್ಯೆ ಶಿವೇ ಸರ್ವಾರ್ಥ ಸಾಧಿಕೆ ಶರಣಿ ತ್ರಯಂಬಕೆ ದೇವಿ ನಾರಾಯಣಿ ನಮೋಸ್ತುತೆ. ಸಿಂಧೂರಾರುಣ ವಿಗ್ರಹಾಂ ತ್ರಿನಯನಾಂ ಮಾಣಿಕ್ಯಮೌಲಿತುರತಾರನಾಯಕ ಶೇಖರಾಂ ಸ್ಥಿತಮುಖಿಮಾಪೀನವಕ್ಷೋರುಹಾಂ ಪಾಣಿಬಾಮಲಿಪೂರ್ಣರತ್ನಂಚಷಕಂ ರಕ್ತೋತ್ಪಲಂ ಬಿಭ್ರತಿಂ ಸೌಮ್ಯಾಂ ರಕ್ತಘಟಸ್ಥ ರಕ್ತಾಚರಣಾಂ ಧ್ಯಾಯೇತ ರಾಮಾಂಬಿಕಾಂ. ಓಂ ಶ್ರೀಮಾತಾ ಶ್ರೀಮಹಾರಾಜ್ಞಿ ಶ್ರೀಮತ್ಸಿಂಹಾಸನೇಶ್ವರಿ ಚಿದಗ್ನಿಕುಂಡಸಂಭೂತ ದೇವಕಾರ್ಯ ಸಮದ್ಯತ ಉದ್ಯಾದಾನುಸಹಸ್ರಾಭ ಚತುರ್ಬಾಹು ಸಮನ್ವಿತ ರಾಗಪರಸ್ವರೂಪ ಪಾಷಾಢ್ಯ ಕ್ರೋಧಾಕಾರಂಕುಶೋಜ್ವಲ ಮನೋರೂಪೇಕ್ಷು ಕೋದಂಡ ಪಂಚತನ್ಮಾತ್ರ ಸಾಯಕ ನಿಜಾರುಣ ಪ್ರಭಪೂರಮಜ್ಜ ಬ್ರಹ್ಮಾಂಡ ಮಂಡಲ ಚಂಪಕ ಶೋಕ ಪುನ್ನಾಗ ಸೌಗಂಧಿಕಲಸತ್ಕಜ ಕುರುವಿಂದಮಣಿಶ್ರೇಣಿ ಕನತ್ಕೋಟೀರಮಂಡಿತ ಅಷ್ಟಮಿ ಚಂದ್ರ ವಿಭ್ರಾಜ ದಲಿಕಸ್ಥಲ ಶೋಭಿತ ಮುಖಚಂದ ಕಲಂಕಾಭ ಮೃಗನಾಭಿವಿಶೇಷಕ ವದನ ಸ್ಮರ ಮಾಂಗಲ್ಯ ಗೃಹತೋರಣ ಚಿಲ್ಲಿಕ ವಕ್ತ್ರಲಕ್ಷ್ಮೀ ಪರಿವಾಹ ಚ ನೀನಾಭಲೋಚನ ನವಚಂಪಕ ಪುಷ್ಪಾಭ ಸದಾ ದಂಡ ವಿರಾಜಿತ ತಾರಾಕಾಂತಿ ತಿರಸ್ಕಾರಿ ನಾಸಬಸನ ಬಾಸುರ ಕದಂಬ ಮಂಜಲಿಪ್ತಕರ್ಣ ಪೂರ್ವ ಮನೋಹರ ತಾಟಂಕಯುಗಲಿಭೂತ ತಪನೋಡುಪಮಂಡಲ ಪದ್ಮಲಾಗ ಶಿರದರ್ಶ ಪರಿಭಾವಿಕ ಬೋಲಬು ನವಮಿ ದ್ರುಮಬಿಂಬಶ್ರೀ ನಕಾರಿದ ನಚ್ಚದ ಶುದ್ಧ ವಿದ್ಯಾಂಕುರಾಕಾರ ಭುಜಪಂಕ್ತಿ ದ್ವಯೋಜ್ವಲ ಕರ್ಪೂರ ವೀಟಿಕಾ ಮೋದ ಸಮಾಕರ್ಷ ದಿಗಂತರ ನಿಜ ಸಲ್ಲಾಪ ಮಾಧುರ್ಯ ವಿನಿರ್ಭಸತಿ ಕಚ್ಚತ್ಪಿ ಮಂದಸ್ಮಿತ ಪ್ರಭಪೂರ ಮಜ್ಜತ್ಕಾಮೇಶ ಮಾನಸ ಅನಾಕಲಿತ ಸಾದೃಶ್ಯ ಚುಬುಕ ಶ್ರೀವಿರಾಜಿತ ಕಾಮೇಶ ಬದ್ಧ ಮಾಂಗಲ್ಯ ಸೂತ್ರಶೋಭಿತ ಕಂದರ ಕನಕಾಂಗದ ಕೇಯೂರ ಕಮನೀಯಾಭುಜಾನ್ವಿತ ರತ್ನಾಗ್ರವೇವ ಚಿಂತಾ ಕಲೋಲ ಮುಕ್ತಫಲಾನ್ವಿತ ಕಾಮೇಶ್ವರ ಪ್ರೇಮರತ್ನ ಮಣಿಪಣಿ ಪ್ರತಿಸ್ಫಣಸ್ತನಿ ನಾಭ್ಯಾಲವೋಲ ರೋಮಾಲಿ ಲತಾಫಲಕುಚದ್ವಯಿ ಲಕ್ಷರೋಮಾಲತಾ ದಾರತಾ ಸಮನೀಯ ಮಧ್ಯಮ ಸ್ತನಭಾರವದನ್ಮಧ್ಯ ಪಟ್ಟವಬಂಧವಲಿತ್ರಯ ಅರುಣಾರುಣ ಕೌಸ್ತುಂಭ ವಸ್ತ್ರಭಾಸ್ವತ್ತಟಿತಟಿ ರತ್ನಕಿಂಕಿಣಿಕರಮ್ಯ ರಸನಾದಾಮಭೂಷಿತ ಕಾಮೇಶ ಜ್ಞಾತ ಸೌಭಾಗ್ಯ ಮಾರ್ಧವೋರುದ್ವಯಾನಿತ ಮಾಣಿಕ್ಯ ಮಕುಟಾಕಾರ ಜಾನುದ್ವಯ ವಿರಾಜಿತ ಇಂದ್ರಗೋಪ ಪರಕ್ಷಿಪ್ಪ ಸ್ಮರತೋಣಾಭಜಂಗಿಕ ಗೂಢಗುಲ್ಮ ಪ್ರಪರಾಕೃತ ಸರೋರುವ ಸಿಂಜಾನದೀತಿ ಸಂಚನ್ನ ನಮಚ್ಚನ ತಮೋ ಗುಣ ಪದದ್ವಯ ಪ್ರಭಾಜಾಲಿ ಪರಾಕ್ತ ಸರೋರುವ ಸಿಂಜಾನಮಣಿಮಂಜೀರ ಮಂಡಿತ ಶ್ರೀ ಪದಾಂಬುಜ ಮರಾಲಿ ಮಂದಗಮನ ಮಹಾಲಯವಣ ಸೇವದಿ ಸರ್ವಾರುಣ ನವಧ್ಯಾಂಗಿ ಸರ್ವಾಭರಣಭೂಷಿತ ಶಿವಕಾಮೇಶ್ವರಾಂಕತ್ತ ಶಿವ ಸಾಮೀರವಲ್ಲಭ ಸುಮೇರು ಮಧ್ಯಶಂಗಸ್ಥ ಶ್ರೀಮನ್ನಗರ ನಾಯಿಕ ಚಿಂತಾಮಣಿ ಗ್ರಂಥಸ್ಥ ಪಂಚಬ್ರಹ್ಮಾಸನಸ್ಥಿತ ಮಹಾಪದ್ಮಾಟವಿ ಸಂಸ್ಥಾ ಕದಂಬವನವಾಸಿನಿ ಸುಧಾಸಾಗರ ಮಧ್ಯಸ್ಥ ಕಾಮಾಕ್ಷಿ ಕಾಮದಾಯಿನಿ ದೇವರ್ಷಿಗಣಸಂಗಾತ ಸ್ತೂಯಮಾನಾತ್ಮವೈಭವ ಭಂಡಾಸುರವಧೋದಿಕ್ತ ಶಕ್ತಿಸೇನಾ ಸಮನ್ವಿತ ಸಂಪತ್ಕರಿ ಸಮಾರೂಢ ಸಿಂಧೂರ ವ್ರಜಸೇವಿತ ಅಶ್ವಾರೂಢಾದೃಷ್ಟಿ ತಾಶ್ವಕೋಟಿ ಕೋಟಿ ಬಿರವೃತ ಚಕ್ರರಾಜ ರಥಾರೂಢ ಸರ್ವಾಯುಧ ಪರಿಷ್ಕೃತ ಗೇಯಚಕ್ರ ರಥಾರೂಢ ಮಂತ್ರಿಣಿ ಪರಿಸೇವಿತ ಕಿರಿಚಕ್ರರಥಾರೂಢ ದಂಡನಾಥ ಪುರಸ್ಕೃತ ಜ್ವಾಲಾಮಾಲಿನಿ ಕಾಕ್ಷಿ ತವೈನಿ ಪ್ರಾಕಾರ ಮಧ್ಯಗ ಬಂಡ ಸೈನ್ಯ ವಧೋದಿತ್ತ ಶಕ್ತಿ ವಿಕ್ರಮ ಹರ್ಷಿತ ನಿತ್ಯ ಪರಾಕ್ರಮಟೋಪ ನಿರೀಕ್ಷಣ ಸಮುಸುಖ ಬಂಡಾಪುತ್ರ ವಧೋದಿಕ್ತ ಬಾಲಾ ವಿಕ್ರಮನಂದಿತ ಮಂತ್ರಿಣಂಬ ವಿರಚಿತ ವಿಷಂಗವದತೋಷಿತ ವಿಶುಕ್ರ ಪ್ರಾಣಹರಣ ವಾರಾಯಿ ವೀರನಂದಿತ ಕಾಮೇಶ್ವರ ಮುಖಲೋಕ ಕಲ್ಪಿತ ಶ್ರೀ ಗಣೇಶ್ವರ ಮಹಾಗಣೇಶ ನಿರ್ವಿಘ್ನ ವಿಘ್ನಯಂತ್ರ ಪ್ರಹರ್ಷಿತ ಭಂಡಾಸುರೇಂದ್ರ ನಿರ್ಮುಕ್ತ ಕ್ಷತ್ರಿಯ ಪ್ರತ್ಯಕ್ಷವರ್ಷಿಣಿ ಕರಾಂಗುಲಿ ನಕೋತ್ಪನ್ನ ನಾರಾಯಣ ದಶಾಕೃತಿ ಮಹಾಪಾಶುಪತಾಸ್ತಾಗ್ನಿ ನಿರ್ದಗ್ನ ಸಾಸುರ ಸೈನಿಕ ಬ್ರಹ್ಮೋಪೇಂದ್ರ ಮಹೇಂದ್ರಾದಿ ದೇವ ಸಂಸ್ತುತ ವೈಭವ ಹರನೇತ್ರಾಗ್ನಿಕಂದಗ್ಧ ಹರನೇತ್ರಾಗ್ನಿ ಸಂದಗ್ಧ ಕಾಮ ಸಂಜೀವಿನೌಷಧಿ ಶ್ರೀಮದ್ಭಾವಕೋಟೈಕ ಸ್ವರೂಪ ಮುಖಪಂಕಜ ಕಂಠಾದ ಕಟಿಪರ್ಯಂತ ಮಧ್ಯಕೂಟ ಸ್ವರೂಪಿಣಿ ಶಕ್ತಿಕೂಟೈಕತಾಪನ್ನ ಕಟ್ಯದೋ ಭಾಗಧಾರಿಣಿ ಮೂಲಮಂತ್ರಾತ್ಮಿಕ ಮೂಲಕೂಟತ್ರಯೇಕಲವರ ಕುಲಾಮೃತಕರಸಿಕ ಕುಲಸಂಕೇತಪಾಲಿನಿ ಕುಲಾಂಗನ ಕುಲಾಂತಸ್ಥ ಕೌಲಿನಿ ಕುಲಯೋಗಿನಿ ಅಕುಲ ಸಮಯಾಂತಸ್ಥ ಸಮಯಾಚಾರ ತತ್ಪರ ಮೂಲಧಾರೈಕ ನಿಲಯ ಬ್ರಹ್ಮಗ್ರಂಥಿ ವಿಭೇದಿನಿ ಮಣಿಪುರಾಂತರುದಿತ ವಿಷ್ಣುಗ್ರಂಥಿ ವಿಭೇದಿನಿ ಆಜ್ಞಚಕ್ರಾಂತಲಾರಸ್ಥ ರುದ್ರಗ್ರಂಥಿ ವಿಭೇದಿನಿ ಸಹಸ್ರಾಂಬುಜಾರೂಢ ಸುಧಾಸಾರಾಭಿವರ್ಷಿಣಿ ತಟಿಲತಾ ಸಮರುಚಿ ಷಟ್ಚಕ್ರೋಪರಿ ಸಂಸ್ಥಿತ ಮಹಾಶಕ್ತಿ ಕುಂಡಲಿನಿ ಬಿಸುತಂತುತಾನೀಯಸಿ ಭವಾನಿ ಭವನಾಗಮ್ಯ ಭವಾರಣ್ಯ ಕುಟಾರಿಕಾ ಭದ್ರಪ್ರಿಯ ಭದ್ರಮೂರ್ತಿ ಭಕ್ತ ಸೌಭಾಗ್ಯದಾಯಿನಿ ಭವಾನಿ ಭಕ್ತಿಪ್ರಿಯ ಭಕ್ತಿಗಮ್ಯ ಭಕ್ತಿವಶ್ಯ ಭಯಾಪಹ ಶಾಂಭವಿ ಶಾರದಾರಾಧ್ಯ ಶರ್ವಾಣಿ ಶರ್ಮದಾಯಿನಿ ಶಾಂಕರಿ ಶ್ರೀಕರಿ ಸಾಧ್ವಿ ಶರಶ್ಚಂದ್ರ ನಿಭಾನನ ಶಾತೋದರಿ ಶಾಂತಿಮತಿ ನಿರಾಧಾರ ನಿರಂಜನ ನಿರ್ಲೇಪ ನಿರ್ಮಲ ನಿತ್ಯ ನಿರಾಕಾರ ನಿರಕುಲ ನಿರ್ಗುಣ ನಿಷ್ಕಲ ಶಾಂತ ನಿಷ್ಕಾಮ ನಿರಪಪ್ಲವ ನಿತ್ಯ ಮುಕ್ತ ನಿರ್ವಿಕಾರ ನಿಷ್ಪ್ರಪಂಚ ನಿರಾಶ್ರಯ ನಿತ್ಯಶುದ್ಧ ನಿತ್ಯಬುದ್ಧ್ಯ ನಿರವಧ್ಯ ನಿರಂತರ ನಿಷ್ಕಾರಣ ನಿಷ್ಕಲಂಕ ನಿರುಪಾಧಿರೀಶ್ವರ ನೀರಾಗ ರಾಗಮತನಿ ನಿರ್ಮದ ಮದನಾಶಿನಿ ನಿಶ್ಚಿಂತ ನಿರಹಂಕಾರ ನಿರ್ಮೋಹ ಮೋಹನಾಶಿನಿ ನಿರ್ಮಮ ಮಮತಾಹಂತ್ರಿ ನಿಷ್ಠಾಪ ಪಾಪನಾಶಿನಿ ನಿಷ್ಕ್ರೋಧ ಕ್ರೋಧಶಮನಿ ನಿರ್ಲೋಭ ಲೋಭಶಮನಿ ನಿಸ್ಸಂಶಯ ಸಂಶಯಗ್ನಿ ನಿರ್ಭವ ಭವನಾಶಿನಿ ನಿರ್ವಿಕಲ್ಪ ನಿರಾಬಾಧ ನಿರ್ಭೇದ ಭೇದನಾಶಿನಿ ನಿರ್ನಾಶ ಮೃತ್ಯುಮಥನಿ ನಿಷ್ಪ್ರಿಯ ನಿಷ್ಠನಿಗ್ರಹ ನಿಸ್ತುಲ ನೀಲಚುಕುರ ನಿರಪಾಯ ನಿರತ್ಯಯ ದುರ್ಲಭ ದುರ್ಗಮ ದುರ್ಗಾ ದುಃಖಹಂತ್ರಿ ಸುಖಪ್ರದ.
ಶ್ರೀ ಶಿವ ಶಿವಶಕ್ತಿ ರೂಪಿಣಿಯೇ ಲಲಿತಾಂಬಿಕಾ. ಶ್ರೀ ಶಕ್ತಿ ಶ್ರೀಚಕ್ರರಾಜನಿಲಯಂ ಶ್ರೀಮತ್ತ್ರಿಪುರಸುಂದರಿ. ಶ್ರೀ ಶಿವ ಶಿವಶಕ್ತೈಕ್ಯ ರೂಪಿಣಿಯೇ ಲಲಿತಾಂಬಿಕಾ. ಶ್ರೀಚಕ್ರರಾಜನಿಲಯೇ ಶ್ರೀಮತ್ತ್ರಿಪುರಸುಂದರಿ. ಶ್ರೀ ಲಲಿತಾ ಶಿವಶಕ್ತೈಕ್ಯ ರೂಪಿಣಿಯೇ ಲಲಿತಾಂಬಿಕಾ.